ಸರಿ, ಪ್ರಯತ್ನಿಸುತ್ತೇನೆ ಎಂದು ಹೇಮಂತ ಮುಂದುವರೆಸಿದ. ಪ್ರಧಾನಮಂತ್ರಿ, ಗೃಹ ಶಾಖೆ ಸಚಿವರು, ಮಹಾದಂಡನಾಯಕರು ಹಾಗೂ ವಿರೋಧ ಪಕ್ಷದ ನಾಯಕರು ವಿದೇಶಕ್ಕೆ ಹೋಗಿ ಒಂದೆರಡು ದಿನ ಅಲ್ಲಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತಿದ್ದರು. ಆವಾಗಲೇ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತಿತ್ತು. ಅವರು ಮರಳಿ ಬರುವ ಹಿಂದಿನ ದಿವಸ ಅವರನ್ನು ವಿಹಾರಕ್ಕೆಂದು ಬೇರೆ ಗುಪ್ತ ಪ್ರದೇಶಕ್ಕೆ ಕರೆದೊಯ್ಯಲು ಯೋಜಿಸಲಾಗಿತ್ತು. ಅದಾಗಲೇ ಅವರಂತೆಯೇ ಸಿದ್ಧಪಡಿಸಲ್ಪಟ್ಟ ಬೇರೆ ನಾಲ್ವರೆದುರು ಚರ್ಚಿಸಿ ಕಾಗದಗಳಿಗೆ ಸಹಿ ಹಾಕುತ್ತಿದ್ದರು. ಬೇರೆ ಜನರೆಂದರೆ ಅವರೇ ಯಮದೂತರು. ಕುಮುದನ್ ಅವರ ಪ್ರಯೋಗದಿಂದ ನಿರ್ಮಿಸಲ್ಪಟ್ಟ ಕೃತ್ರಿಮ ಮನುಷ್ಯರು. ಕೆಲವೊಂದು ರಾಸಾಯನಿಕ ವಸ್ತುಗಳನ್ನು ಉಪಯೋಗಿಸಿ ಮೃತ ಶರೀರಕ್ಕೆ ನಮ್ಮ ದೇಶದ ನಾಲ್ವರು ಪ್ರಭಾವಿ ವ್ಯಕ್ತಿಗಳ ರೂಪ ಬರುವಂತೆ ನಿರ್ಮಿಸಿದ ನಾಲ್ವರು ಯಮದೂತರು ಅಲ್ಲಿ ಪ್ರಕಟವಾಗುತ್ತಿದ್ದರು. ಅವರು ಹಿಂದೆ ಮುಂದೆ ನೋಡದೆ ತಮ್ಮ ಮುಂದಿಟ್ಟ ಎಲ್ಲ ಕಾಗದಗಳಿಗೂ ಸಹಿ ಹಾಕುತ್ತಿದ್ದರು. ಮರುದಿನ ನಿಜವಾದ ನಮ್ಮ ಧುರೀಣರು ವಿಮಾನ ಮೂಲಕ ಮರಳುತ್ತಿದ್ದಾಗ ವಿಮಾನದಲ್ಲೇ ಅವರ ಕಗ್ಗೊಲೆಯಾಗಿ ವಿಮಾನ ದುರಂತಕ್ಕೊಳಗಾಗುತ್ತಿತ್ತು. ಕೆಲ ಸಮಯ ಮೌನ ವಹಿಸಿ ವಿದೇಶಿಯರು ನಮ್ಮ ಈ ಹೊಸ ನಾಯಕ, ಹೊಸ ಸರಕಾರ ಬಂದ ಮೇಲೆ ತಾವು ಸಹಿ ಮಾಡಿಸಿಕೊಂಡ ಒಪ್ಪಂದ ಪತ್ರ ಬಹಿರಂಗಗೊಳಿಸಿ ಅದನ್ನು ಜಾರಿ ಮಾಡುವಂತೆ ಕೋರುತ್ತಿದ್ದರು. ಆಗಲೇ ಅಂತಾರಾಷ್ಟ್ರೀಯ ಸಮಸ್ಯೆ ತಲೆದೋರುತ್ತಿತ್ತು. ಒಂದು ದೇಶದ ಪ್ರಧಾನಿ, ಗೃಹ ಸಚಿವ, ದಂಡನಾಯಕ, ವಿರೋಧ ಪಕ್ಷದ ನಾಯಕ ಈ ರೀತಿ ನಾಲ್ವರೂ ಒಪ್ಪಿ ಸಹಿ ಮಾಡಿದ ಒಪ್ಪಂದ ಜಾರಿಯಾಗದಿದ್ದರೆ ಹೇಗೆ? ನಂಬಲಿಕ್ಕಾಗದು, ಸಾಧ್ಯವಾಗದ ಮಾತು. ಇದೊಂದು ದುಷ್ಟ ಯೋಜನೆ. ಕುಳಿತವರೆಲ್ಲ ಈ ಆಘಾತಕಾರಿ ಯೋಜನೆ ಕೇಳಿ ತಮಗೆ ತಿಳಿದಂತೆ ಮಾತನಾಡತೊಡಗಿದರು. ಇದು ನನಗೆ ಗೊತ್ತಿರಲಿಲ್ಲ ತಟಕ್ಕನೆ ನುಡಿದರು ಕುಮುದನ್. ನನಗೆ ಚೆನ್ನಾಗಿ ಗೊತ್ತಿತ್ತು, ಹೇಮಂತ ಉತ್ತರಿಸಿದ. ನನಗೆ ತಿಳಿಯದ್ದು ನಿಮಗೆ ಹೇಗೆ ತಿಳಿಯಿತು? ಏಕೆಂದರೆ ಆ ನಾಲ್ವರನ್ನು ಕೊಲೆ ಮಾಡುವವ ನಾನೇ ಆಗಿದ್ದರಿಂದ. ನಾಟಕೀಯವಾಗಿ ಮೇಜರ್ ಹೇಮಂತ ಘೋಷಿಸಿದಾಗ ಎಲ್ಲರೂ ಬೆಚ್ಚಿ ಬಿದ್ದರು. ಕಟ್ಟಾ ದೇಶಭಕ್ತ, ಪ್ರಾಮಾಣಿಕ ಮೇಜರ್ ಹೇಮಂತ. ದೇಶದ ಪ್ರಧಾನಿಯವರೂ ಸೇರಿದಂತೆ ಇತರ ಮೂವರ ಕೊಲೆ ಮಾಡುವುದೇ? ಏಕೆ ನಂಬಿಕೆಯಾಗಲಿಲ್ಲವೇ? ಪ್ರಶ್ನಿಸಿದ ಹೇಮಂತ. ಯಾರಿಂದಲೂ ಉತ್ತರ ಬರಲಿಲ್ಲ. ಅವನೇ ನುಡಿದ, ಹಾಗಾದರೆ ನೋಡಿರಿಲ್ಲಿ. ಅವನ ಹಿಂದಿದ್ದ ಕಪ್ಪು ಪರದೆ ಸರಿಯುತ್ತಲೂ ಎಲ್ಲರ ಉಸಿರು ಬಿಗಿದಂತಾಯಿತು. ನಂಬಲಾಗದ ಸತ್ಯ. ಎಲ್ಲರೆದುರು ಪರದೆ ಹಿಂದೆ ಮೇಜರ್ ಹೇಮಂತ ನಿಂತಿದ್ದ. ಪಿಳಿ ಪಿಳಿ ಕಣ್ಣು ಬಿಡುತ್ತ ಬೊಂಬೆಯಂತೆ ಕುಳಿತಿದ್ದರು ಎಲ್ಲರೂ. ನಿಮ್ಮ ಮುಂದೆ ನಿಂತು ಇಲ್ಲಿಯವರೆಗೂ ಮಾತನಾಡಿದವ ನಾನಾದರೆ, ಪರದೆ ಹಿಂದೆ ಇರುವ ಇನ್ನೊಬ್ಬ ಹೇಮಂತ ನನ್ನ ಪ್ರತಿರೂಪ. ಇವನೂ ಒಬ್ಬ ಯಮದೂತ. ಈತನೇ ಭಾರತದ ಪ್ರಧಾನಿಯನ್ನೊಳಗೊಂಡ ಇತರ ಮೂವರನ್ನೂ ಕೊಲೆ ಮಾಡುವವ. ಗಂಟಲು ಸರಿಪಡಿಸಿಕೊಂಡು ಕೇಳಿದರು ರಾಮನಾಥ. ನೀವಾಡುವ ಮಾತಿನಿಂದ ನೀವೂ ಸಹ ವಿದೇಶಕ್ಕೆ ಹೋಗುವವರಿದ್ದಿರಿ ಎಂದಾಯಿತು. ನಿಮ್ಮ ಮಾತು ಸತ್ಯ ರಾಮನಾಥರೇ. ಅವರ ಬೆಂಗಾವಲಿಗಾಗಿ ನಾನೂ ಹೋಗಬೇಕಾಗಿತ್ತು. ಇದು ಕೇವಲ ಕೆಲವೇ ಜನರಿಗೆ ಮಾತ್ರ ತಿಳಿದಿತ್ತು. ಅವರನ್ನು ಸೀಪರ್ಲ್ಗೆ ಆಹ್ವಾನಿಸಿ ಅವರಿಗೆ ಗುಪ್ತ ವಿಷಯ ಹೊರಗೆಡವುವಂತೆ ಮಾಡಿದವರೇ ನಮ್ಮವರೊಬ್ಬರು.
ನಮ್ಮ ದೇಶದ ಪ್ರಜ್ಞಾವಂತ ನಾಗರಿಕರು, ಪ್ರಭಾವಿ ವ್ಯಕ್ತಿಗಳು. ಯಾರವರು? ಅವರೇ ಕುಮುದನ್ರ ಹಿಂದಿದ್ದುಕೊಂಡು ಅವರನ್ನು ಸೂತ್ರದ ಬೊಂಬೆಯಂತೆ ಆಡಿಸಿದ ಚಾಣಾಕ್ಷ ವ್ಯಕ್ತಿಗಳು. ಕುಮುದನ್ರಿಗೂ ತಿಳಿಯದಂತೆ ಅವರ ಬೆನ್ನ ಹಿಂದೆ ಅವರ ಪ್ರಯೋಗಶಾಲೆಯಲ್ಲಿ ಅವರೇ ಸಿದ್ಧಪಡಿಸಿದ ಸತ್ಯಾಂಶಗಳ ಆಧಾರದ ಮೇಲೆ ಈ ಯಮದೂತರನ್ನು ಸಿದ್ಧಪಡಿಸಿದರು. ವಿದೇಶಿ ಶಕ್ತಿಗಳೊಡನೆ ಕೂಡಿಕೊಂಡು ಭಾರತದ ಮಾನವನ್ನು ಬುಡಮೇಲು ಮಾಡಲು ಯೋಚಿಸಿದವರು ಯಾರು? ಯಾರಾತ ದೇಶದ್ರೋಹಿ? ಅವನ ಹೆಸರು ಹೇಳಿ, ನಾನವನನ್ನು ಜೀವಸಹಿತ ಬಿಡುವುದಿಲ್ಲ, ಕುಮುದನ್ ಕುಳಿತಲ್ಲಿಂದಲೇ ಗರ್ಜಿಸಿ ಕೇಳಿದರು. ಅವರು ಬೇರೆ ಯಾರೂ ಅಲ್ಲ ಕುಮುದನ್ ಅವರೇ, ನಿಮ್ಮ ಸಹಾಯಕರಾಗಿದ್ದ ಡಾಕ್ಟರ್ ದಿವಾಕರ್ ಅವರೇ. ನಿಮ್ಮನ್ನಾಡಿಸಿದ ಸೂತ್ರಧಾರರು. ಇಲ್ಲಿಯವರೆಗೂ ನಡೆದ ಪ್ರತಿಯೊಂದು ಅನಾಹುತಗಳ ಹಿಂದೆಯೂ ಅವರದೇ ಕೈವಾಡವಿದೆ. ನೀವು ವಿಜ್ಞಾನ ಹಾಗೂ ಜಗತ್ ಕಲ್ಯಾಣವನ್ನೇ ಪ್ರಧಾನವಾಗಿಟ್ಟುಕೊಂಡು ಸಿದ್ಧಪಡಿಸುವ ಪ್ರತಿಯೊಂದು ಪ್ರಯೋಗಗಳನ್ನು ಅವರು ವಿನಾಶಕಾರಿ ಕೆಲಸಗಳಿಗೆ ಉಪಯೋಗಿಸಿಕೊಂಡರು. ಒಂದು ದಿನ ತಾವು ಜಗತ್ತನ್ನು ಪಾದಾಕ್ರಾಂತ ಮಾಡಿಕೊಳ್ಳುವ ಕನಸು ಕಂಡವರೇ ಡಾಕ್ಟರ್ ದಿವಾಕರ್. ನಿಮ್ಮ ಮಗಳನ್ನು ಮೋಹಿಸಿ ಆಕೆ ಅವರನ್ನು ಮದುವೆಯಾಗಲು ನಿರಾಕರಿಸಿದಾಗ ಮತ್ತೊಂದು ದಿಶೆಯಲ್ಲಿ ನಿಮ್ಮ ಮೇಲೆ ಒತ್ತಾಯ ತಂದು ಅವಳನ್ನು ಮದುವೆಯಾಗುವ ದುರುದ್ದೇಶವೂ ಅವರಲ್ಲಿತ್ತು. ನಿಮ್ಮ ಕಣ್ಣ ಹಿಂದೆ ಅವರು ಮಧುವಿನ ಜೊತೆ ಅಕ್ರಮ ಸಂಬಂಧವನ್ನು ಹೊಂದಿದ್ದರು. ಸುಳ್ಳು, ಇದು ಅಪ್ಪಟ ಸುಳ್ಳು. ನಾನೆಂದೂ ದಿವಾಕರನ ಜೊತೆ. ಮುಂದೆ ಮಾತನಾಡಲಾಗದೆ ಬಿಕ್ಕುತ್ತ ಕೆಳಗೆ ಕುಸಿದಳು ತಂದೆಯ ಜೊತೆ ಕುಳಿತಿದ್ದ ಮಧು. ಅವಳೆಡೆ ಎಲ್ಲರೂ ಕರುಣಾಪೂರಿತ ದೃಷ್ಟಿ ಬೀರಿದರು. ಮಧು, ಅಪ್ಯಾಯಮಾನವಾದ ಪ್ರೀತಿಯ ಕರೆ. ಸುಷಮಾಳ ದೇಹದಲ್ಲಿ ವಿದ್ಯುತ್ ಅಲೆಯೊಂದು ಹರಿದು ಹೋದಂತಾಯಿತು. ಇದೆಂತ ಕರೆ ಮಧು? ಮಧು, ಸಾಧ್ಯವಿಲ್ಲ. ಇಂಥ ಕರೆ ಕೇವಲ ನನಗಷ್ಟೇ ಮೀಸಲಾಗಿತ್ತು. ಸುಷಮಾ ಎಂದು ಕರೆಯಲು ಹೋಗಿ ಹೇಮಂತ ಮಧು ಎಂದು ಕರೆದನೆ. ಮಧು, ಮತ್ತೊಮ್ಮೆ ಕರೆ ಬಂದಾಗ ಸುಷಮಾ ತನ್ನ ಯೋಚನೆ ಸುಳ್ಳು, ಹೇಮಂತ ಕರೆದದ್ದು ತನಗಲ್ಲ, ಮಧುವಿಗೆ ಎಂಬ ಕಲ್ಪನೆ ಬಂದಾಗ ಆಕೆ ಮತ್ಸರದಿಂದ ಕುದ್ದು ಹೋದಳು. ಅಸೂಯೆಯ ದಳ್ಳುರಿ ಅವಳ ದೇಹವನ್ನು ವ್ಯಾಪಿಸಿತು. ಅವಳು ನಖಶಿಖಾಂತ ಉರಿದು ಹೋದರೆ, ಬಾಡಿ ಬತ್ತಿ ಕಮರಿ ಹೋಗಿದ್ದ ಬಳ್ಳಿ ವಸಂತನ ಸುಳಿಗಾಳಿಗೆ ಮತ್ತೆ ಚಿಗುರುವಂತೆ ಪೂರ್ತಿ ಧರೆಗಿಳಿದು ಹೋಗಿದ್ದ ಮಧು, ಆ ಕರೆಗೆ ಚೇತರಿಸಿಕೊಂಡಂತೆ ತಲೆ ಎತ್ತಿದಳು. ಜಗತ್ತೇ ಎದುರಾದರೂ ನಾ ನಿನ್ನ ಬೆಂಗಾವಲಾಗಿರುವೆ, ಹೆದರದಿರು ನೀರೇ ಎಂದು ಹೇಳುವಂತೆ ಮೇಜರನ ವಿಶಾಲ ಕಣ್ಣುಗಳು ಅವಳಿಗೆ ಧೈರ್ಯ ನೀಡಿದವು. ಮಧು, ನಿನಗೆ ತಿಳಿಯದು, ನಿನಗರಿಯದಂತೆ ನೀನು ದಿವಾಕರನಿಗೆ ದಾಸಿಯಾದೆ. ಆತ ನಿನ್ನನ್ನು ಆಕ್ರಮಿಸಿದ. ಆದರೂ ನೀನು ಶೀಲವಂತೆ, ನಿನ್ನ ಶೀಲಕ್ಕಾವ ಧಕ್ಕೆಯೂ ಆಗಿಲ್ಲ. ಇದೆಂಥ ವಿಚಿತ್ರ ಮಾತು! ಹೇಮಂತನ ತಲೆ ಕೆಟ್ಟಿದೆಯೇ ಎಂದು ಅಲ್ಲಿ ನೆರೆದವರೆಲ್ಲ ಒಂದು ಕ್ಷಣ ಯೋಚಿಸುವಂತಾಯಿತು. ದಿವಾಕರ ನಿನಗರಿಯದಂತೆ ನಿನ್ನ ದಾಸಿ ಮಾಡಿಕೊಂಡ. ನಿನಗೆ ನೀನೇ ತಿಳಿಯದಂತೆ ನೀನವನಿಗೆ ದಾಸಿಯಾದೆ ಎಂದು ಒಂದೆಡೆ ಹೇಳಿ ಇನ್ನೊಂದೆಡೆ ನೀನು ಶೀಲವಂತೆ, ನಿನ್ನ ಶೀಲಕ್ಯಾವ ಧಕ್ಕೆಯೂ ಆಗಿಲ್ಲ ಎನ್ನುತ್ತಾನಲ್ಲ. ನೂರಾರು ಕಣ್ಣುಗಳು ಬೆಂಕಿ ಕಿಡಿಕಾರುತ್ತ ತನ್ನನ್ನು ಸುಡಲು ಬರುತ್ತಿವೆ ಎಂದೆನಿಸಿ ತನ್ನ ದೇಹದ ಸುತ್ತಲೂ ವಾಯುವಿನ ವಾತಾವರಣ ಬೆಂಕಿಯಂತೆ ಕಾಯ್ದು ತನ್ನನ್ನು ಸುಡುತ್ತಿದೆ, ಅದರಲ್ಲಿ ತಾನೂ ದಹಿಸಿಹೋಗಿದ್ದೇನೆ ಎಂಬ ಭಾವನೆಯೊಂದಿಗೆ ಕೆಟ್ಟ ಧ್ವನಿಯಲ್ಲಿ ಮೇಜರ್ ಎಂದು ಚೀರಿಕೊಂಡು ಎದ್ದು ನಿಂತ ಡಾಕ್ಟರ್ ದಿವಾಕರ್.
ಆತ ಕೋಪ ತಾಪ ಅಪಮಾನಗಳಿಂದ ಗಡಗಡ ನಡುಗುತ್ತಿದ್ದ. ಹೇಮಂತ ನಗುತ್ತಲೇ ಅವನತ್ತ ನೋಡುತ್ತ ಕೇಳಿದ, ಹೇಳಿ ಮಿಸ್ಟರ್ ದಿವಾಕರ ಅವರೇ. ಮೇಜರ್, ನೀವು ನನ್ನ ಮೇಲೆ ದೋಷಾರೋಪಣೆ ಮಾಡಿ ನನ್ನನ್ನು ಅವಮಾನ ಪಡಿಸುತ್ತಿದ್ದೀರಿ. ಇದಕ್ಕಾಗಿ ನಾನು ನಿಮ್ಮನ್ನು ನ್ಯಾಯಾಲಯದ ಕಟ್ಟೆ ಹತ್ತಿಸಬೇಕಾಗುತ್ತದೆ. ಎಚ್ಚರ, ಅವಸರ ಪಡಬೇಡಿ ದಿವಾಕರ ಅವರೇ. ಹೇಗಿದ್ದರೂ ನೀವು ನ್ಯಾಯಾಲಯದ ಕಟ್ಟೆ ಹತ್ತಿ ಕಟಕಟೆ ಹಿಡಿದು ದೋಷಿಗಳಾಗಿ ನಿಂತು ಜಗತ್ತಿನಿಂದಲೇ ನಿಂದೆ ಅನುಭವಿಸಬೇಕಾಗುತ್ತದೆ. ಕೇವಲ 10 ನಿಮಿಷಗಳಲ್ಲಿ ಮಿಸ್ಟರ್ ರಾಮನಾಥ ಅವರು ಹೇಮಂತನ ಪರವಾಗಿ ನಿಮ್ಮ ಕೈಗೆ ಕೋಳಗಳನ್ನು ತೊಡಿಸಿ ಕರೆದೊಯ್ಯುತ್ತಾರೆ ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಎಂದಾಗ, ಹೇಮಂತ ನೀವು ಹದ್ದು ಮೀರಿ ವರ್ತಿಸುತ್ತಿದ್ದೀರಿ. ಅದಕ್ಕಾಗಿ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ನಾನೆಲ್ಲದಕ್ಕೂ ಸಿದ್ಧವಾಗೇ ಇದ್ದೇನೆ ದಿವಾಕರ್, ಸದ್ಯ ಮುಂದೆನಾಗುತ್ತದೆ, ಯಾರು ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂದು ಯೋಚಿಸಬೇಡ, ಕುಳಿತುಕೋ. ಅಪರಾಧಿ ಸ್ಥಾನಕ್ಕೆ ತಂದಿಳಿಸಿದ ದಿವಾಕರನನ್ನು ಡಾಕ್ಟರ್ ದಿವಾಕರ್ ಎಂದು ಸಂಬೋಧಿಸದೆ ಓರ್ವ ಅಪರಾಧಿಯನ್ನು ಕರೆಯುವಂತೆ ಏಕವಚನದಲ್ಲಿ ಕರೆದಾಗ ಬಾಯಿಯಿಂದ ಮಾತು ಹೊರಡದೆ ಕತಕತ ಕುದ್ದ ದಿವಾಕರ ತೂ ಎಂದುಗುಳಿದ. ನಿಮ್ಮಂತವರೆದುರು ಕುಳಿತು ನಿಮ್ಮಿಂದ ನಿಂದೆಯ ಮಾತು ಕೇಳುವುದಕ್ಕಿಂತ ಹೊರಟು ಹೋಗುವುದೇ ಲೇಸು. ದಪ್ ದಪ್ ಹೆಜ್ಜೆ ಹಾಕುತ್ತ ಆತ ಬಾಗಿಲತ್ತ ನಡೆಯುತ್ತಿದ್ದಂತೆ ಕೈಯಲ್ಲಿ ರಿವಾಲ್ವರ್ ಹಿಡಿದು ನಗುತ್ತ ಅವನೆದುರು ಗೋಡೆಯಂತೆ ಅಡ್ಡ ಬಂದು ನಿಂತ ಅಶೋಕ. ಮತ್ತೊಂದೆಡೆ ದಿವಾಕರ ಸರಿಯುತ್ತಿದ್ದಂತೆ ಅಲ್ಲಿದ್ದ ಸುಷಮಾ ಅವರಿಗೆದುರಾದಳು. ಹಿಂದಿನಿಂದಲೇ ಬಂದ ಎಸ್ಪಿ ಅವರು ಅವನಿಗೆ ಎಚ್ಚರಿಕೆ ನೀಡಿದರು. ದಿವಾಕರ, ಮೇಜರ್ ಹೇಮಂತರ ಮಾತಿನ್ನೂ ಮುಗಿದಿಲ್ಲ. ಮೊದಲು ಅವರ ಪೂರ್ಣ ಮಾತು ಕೇಳಿ, ನಂತರ ಅವರ ಮೇಲೆ ಕಾನೂನು ರೀತ್ಯ ಕ್ರಮ ತೆಗೆದುಕೊಳ್ಳಲು ನೀವು ಬಯಸಿದರೆ ನಾನು ನಿಮ್ಮ ಸಹಾಯಕ್ಕೆ ಅವಶ್ಯವಾಗಿ ಬರುತ್ತೇನೆ. ಈಗ ಮೊದಲು ನೀವು ನಿಮ್ಮ ಸ್ಥಾನ ಅಲಂಕರಿಸಿರಿ. ಸಾಕು. ರಾಮನಾಥರ ಕಣ್ಣುಗಳಲ್ಲಿ ದೃಢತೆ, ಚೂರಿಯ ಅಲಗಿನಂಥ ತೀಕ್ಷ್ಣತೆ ಕಂಡುಕೊಂಡ ದಿವಾಕರ ತೆಪ್ಪಗೆ ತನ್ನ ಜಾಗದತ್ತ ನಡೆದು ಕುರ್ಚಿಯಲ್ಲಿ ಕುಸಿದ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.